ಎಲ್ಲರಿಗೂ ನಮಸ್ಕಾರ. ಜೆ ಕೆ Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇವತ್ತಿನ ಅಂತರಾಳಕ್ಕೊಂದು ಆಲೋಚನೆಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ. ಬದುಕೆಂದರೆ ಅಂಥ ದೀರ್ಘ ಅವಧಿಯೇನಲ್ಲ, ಹುಟ್ಟು ಸಾವುಗಳ ಮಧ್ಯೆ ಒಂದು ಸಣ್ಣ ಅವಕಾಶ. ಸಂತೋಷದಿಂದ ಅನುಭವಿಸಿ ಸಂಭ್ರಮಿಸೋಣ. ಸಾಮಾನ್ಯವಾಗಿ ಸಹಾಯವನ್ನು ಏನಾದರೂ ನಿರೀಕ್ಷೆ ಇಟ್ಟುಕೊಂಡೇ ಮಾಡಲಾಗುತ್ತದೆ. ಪ್ರತಿಫಲಾಪೇಕ್ಷೆ ಇಲ್ಲದೆ ಸಹಾಯ ಮಾಡಲು ಸಾಧ್ಯವಾದರೆ ಅದೊಂದು ಶ್ರೇಷ್ಠ ಸಂಗತಿ. ಹೊಟ್ಟೆ ತುಂಬಿಕೊಳ್ಳುವುದಕ್ಕಷ್ಟೇ ನಮ್ಮ ಬಹುಪಾಲು ಕೆಲಸಗಳು ಸೀಮಿತಗೊಂಡಿರುತ್ತವೆ. ಅದರ ಜೊತೆಗೆ ಹೃದಯಗಳನ್ನು ಗಳಿಸುವುದ ಗಳಿಸಿಕೊಳ್ಳುತ್ತಾ ನಾವು ಜೀವನ ಸಾಗಿಸಬೇಕು. ನೇರ ನೇರ ಮಾರ್ಗದಲ್ಲಿ ನಡೆದರೂ ಕೆಲವೊಮ್ಮೆ ಒದಗುವ ಸೋಲಿಗೆ ಆತ್ಮಾವಲೋಕನ ಮಾಡಿಕೊಳ್ಳುವುದು ಯಶಸ್ಸಿಗೆ ಸಂಕಲ್ಪಿಸಿ ಇಡುವ ಮೊದಲ ದೃಷ್ಟಿ ಹೆಜ್ಜೆ ಎನಿಸಿಕೊಳ್ಳುತ್ತದೆ. ಯಶಸ್ಸನ್ನು ಸಾಧಿಸುವುದು ಕಷ್ಟಕರ, ಸಾಧಿಸಿದ ಯಶಸ್ಸನ್ನು ಕಾಪಾಡಿಕೊಳ್ಳುವುದು ಇನ್ನೂ ಕಷ್ಟಕರ. ಹಾಗಾಗಿ ಯಶಸ್ಸು ಬಂದಾಗ ಸಾಗಿ ಬಂದ ದಾರಿಯನ್ನು ಮರೆಯಬಾರದು. ಇವತ್ತಿನ ಈ ಅಂತರಾಳಕ್ಕೊಂದು ಆಲೋಚನೆ ತಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡುತ್ತಿರುವವರು ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಹರಸಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.